ಕೂಲಿ ಚಿತ್ರದಲ್ಲಿ ರಜನಿಕಾಂತ್ ಬಾಡಿ ಡಬಲ್! ರಜನಿ ಆಕ್ಷನ್ ಸೀಕ್ರೆಟ್ ಬಹಿರಂಗ. ರಜನಿಕಾಂತ್ ನಟಿಸುವ ಕೂಲಿ ಚಿತ್ರ ಆಗಸ್ಟ್ 14ರಂದು ಪ್ರೇಕ್ಷಕರಿಗೆ ಪ್ರಸಾರವಾಗುತ್ತದೆ. ಈ ಪ್ಯಾನ್ ಇಂಡಿಯಾ ಚಿತ್ರದ ಪ್ರಚಾರ ಇತ್ತೀಚೆಗೆ ಆರಂಭವಾಗಿದೆ ಮತ್ತು ಸಿನಿಮಾ ತಂಡವು ಬಹುತೇಕ ಶೂಟಿಂಗ್ ಪೂರ್ಣಗೊಳಿಸಿದೆ. ಈ ಸಂದರ್ಭದಲ್ಲಿಯೇ ರಜನಿಕಾಂತ್ ಅವರ ಪಾತ್ರಕ್ಕೆ ಸಂಬಂಧಿಸಿದ ಒಂದು ಸೋಷಿಯಲ್ ಮೀಡಿಯಾ ಗಾಸಿಪ್ ಪ್ರಚಾರವಾಗಿದೆ. ಅವರ ಮುಖ್ಯ ಭಾಗವಾದ 70 ದಿನಗಳ ಶೂಟಿಂಗ್ನಲ್ಲಿ ಅಧಿಕಾಂಶ 45 ದಿನಗಳಿಗೆ ಬಾಡಿ ಡಬಲ್ ಮೂಲಕ ಮುಗಿಸಲಾಗಿದೆ ಎಂಬ ಮಾಹಿತಿಯನ್ನು ಬಹಿರಂಗಪಡಿಸಲಾಗಿದೆ. ಬಾಡಿ ಡಬಲ್ ತಂತ್ರವನ್ನು ಚಿತ್ರಕಲೆಯ ಪ್ರಾರಂಭದಿಂದಲೂ ಬಳಸಲಾಗುತ್ತಿದೆ. ಇದರಲ್ಲಿ ಹೀರೋ ಮಾದರಿಯ ವ್ಯಕ್ತಿಗಳನ್ನು ಶಾರೀರಿಕ ರೂಪದಲ್ಲಿ ಪ್ರತಿನಿಧಿಸಲಾಗುತ್ತದೆ, ವಿಶೇಷವಾಗಿ ಮುಖದಿಂದ ಕಡಿಮೆ ದೃಶ್ಯಗಳಿಗೆ. ರಜನಿಕಾಂತ್ ಅವರ ಬಾಡಿ ಡಬಲ್ ವ್ಯಕ್ತಿ 45 ದಿನಗಳ ಶೂಟಿಂಗ್ನಲ್ಲಿ ಪೂರ್ಣತೆಯನ್ನು ಸಾಧಿಸಿದಂತೆ ಹೇಳಲಾಗಿದೆ. ಈ ತಂತ್ರವು ರಜನಿಕಾಂತ್ ಅವರಿಗೆ 73 ವರ್ಷದ ವಯಸ್ಸಿನಲ್ಲಿ ಆಯಾಕ್ಷನ್ ದೃಶ್ಯಗಳನ್ನು ಮಾಡುವ ಸಮಯದಲ್ಲಿ ಅತ್ಯಂತ ಉಪಯುಕ್ತವಾಗಿ ವ್ಯಾಪಕವಾಗಿದೆ. ಬಿಸಿಯಾದ ಸ್ಥಳಗಳಲ್ಲಿ ಹೆಚ್ಚು ಸಮಯ ನಿಲ್ಲಿಸಲು ಅವಕಾಶ ಕಡಿಮೆಯಾದಾಗ, ಹೀಗಾಗಿ ನಿರ್ದೇಶಕರು ಮುಖವಿಲ್ಲದ ದೃಶ್ಯಗಳಿಗಾಗಿ ಇದನ್ನು ಬಳಸಿದ್ದಾರೆ. ಇದರಿಂದ ಅವರಿಗೆ ಸಮಯಾನುಗುಣವಾಗಿ ವಿಶ್ರಾಂತಿ ಸಿಗುತ್ತದೆ. ಕೂಲಿ ಚಿತ್ರದಲ್ಲಿ ದೃಶ್ಯಾತ್ಮಕ ಆಯಾಕ್ಷನ್ ಅನುಭವವು ವಿಶೇಷವಾಗಿ ತುಂಬಾಗಿದೆ. ಇದನ್ನು ಬಾಡಿ ಡಬಲ್ಗಳಿಂದ ಮಾಡಿಸಲಾಗಿದೆ. ಈ ಕಾರ್ಯವನ್ನು ಸಾವಧಾನದಿಂದ ಮಾಡಬೇಕು, ಏಕೆಂದರೆ ತೆರೆ ಮೇಲೆ ಇರುವ ವ್ಯಕ್ತಿ ರಜನಿಕಾಂತ್ ಅಲ್ಲ.